ಡಯಾಲಿಸಿಸ್ ಘಟಕದ ಏಳು ಸಿಬ್ಬಂದಿಗಳು 3 ತಿಂಗಳಿಂದ ಸಂಬಳವಿಲ್ಲದೆ ಪರದಾಡ್ತಾ ಇದ್ರು. ನಿರ್ವಹಣೆ ಜವಾಬ್ದಾರಿ ಹೊತ್ತ ಕಂಪನಿ ಕೈ ಕೊಟ್ಟಿತ್ತು. ಹೀಗಾಗಿ ಶಾಸಕ ದಿನಕರ್ ಶೆಟ್ಟಿ ಅವರು ಕುಮಟಾ ತಾಲೂಕಾಸ್ಪತ್ರೆಯ ಡಯಾಲಿಸಿಸ್ ಘಟಕದಲ್ಲಿ ಕಾರ್ಯನಿರ್ವಹಿಸುವ ಏಳು ಸಿಬ್ಬಂದಿಗಳಿಗೆ ತಲಾ 6,000 ರೂಪಾಯಿಗಳನ್ನ ವೈಯಕ್ತಿಕವಾಗಿ ನೀಡಿದ್ರು. ಇಲ್ಲಿಯ ಡಯಾಲಿಸಿಸ್ ಘಟಕದ ನಿರ್ವಹಣೆಯನ್ನ ಬಿಆರ್ ಶೆಟ್ಟಿ ಫೌಂಡೇಶನ್ ಅವರಿಗೆ ವಹಿಸಲಾಗಿತ್ತು. ಆದರೆ ಅನೇಕ ದಿನಗಳಿಂದ ಕಂಪನಿಯು ನಿರ್ವಹಣೆ ಮಾಡದೆ ಸಾಕಷ್ಟು ಸಮಸ್ಯೆಗಳು ಉಂಟಾಗಿದ್ವು. ಡಯಾಲಿಸಿಸ್ ಘಟಕವನ್ನೇ ಮುಚ್ಚಬೇಕಾದ ಸ್ಥಿತಿಯು ನಿರ್ಮಾಣವಾಗಿ ನಂತರ ಶಾಸಕರು ವಿಶೇಷ ಮುತುವರ್ಜಿ ವಹಿಸಿ ಏನೇ ಅಗತ್ಯ ಬಿದ್ರೂ ತಾನು ನೆರವಾಗುತ್ತೇನೆ, ಯಾವುದೇ ಕಾರಣಕ್ಕೆ ರೋಗಿಗಳಿಗೆ ಸಮಸ್ಯೆಯಾಗಬಾರದು ಎಂದು ವಿಶೇಷ ಕಾಳಜಿ ವಹಿಸಿದ್ರು. ಇದೀಗ 3 ತಿಂಗಳಿಂದ ಇಲ್ಲಿ ಕಾರ್ಯನಿರ್ವಹಿಸುವ ಏಳು ಸಿಬ್ಬಂದಿಗಳಿಗೆ ಸಂಬಳ ಆಗದೆ ಪರದಾಡುವಂತಾಗಿತ್ತು. ಹೀಗಾಗಿ ಅವರ ಆತ್ಮಸ್ಥೈರ್ಯ ಕುಗ್ಗಬಾರದು ಎನ್ನುವ ಕಾರಣಕ್ಕೆ ತಲಾ 6,000 ರೂಪಾಯಿಗಳಂತೆ ಒಟ್ಟು 42,000 ರೂಪಾಯಿಗಳನ್ನ ನೀಡಿದ್ರು. ನಂತರ ಮಾಧ್ಯಮದ ಜೊತೆ ಮಾತನಾಡಿ, ಅನೇಕ ವರ್ಷಗಳಿಂದ ಡಯಾಲಿಸಿಸ್ ಘಟಕ ಯಾವುದೇ ಸಮಸ್ಯೆ ಇಲ್ಲದೆ ರೋಗಿಗಳ ಚಿಕಿತ್ಸೆಗೆ ನೆರವಾಗಿತ್ತು. ಆದರೆ ನಿರ್ವಹಣೆ ಜವಾಬ್ದಾರಿ ವಹಿಸಿಕೊಂಡ ಕಂಪನಿ ಈಗ ಸಮರ್ಪಕವಾಗಿ ನಿರ್ವಹಿಸುತ್ತಿಲ್ಲ. ಇತ್ತೀಚೆಗೆ ರೋಟರಿ ಕ್ಲಬ್ನವರು ಡಯಾಲಿಸಿಸ್ಗೆ ಅಗತ್ಯವಿರುವ ಸಲಕರಣೆಗಳನ್ನ ಒದಗಿಸಿದ್ರು. ಅದು ಕೂಡ ಅತ್ಯಂತ ಪ್ರಯೋಜನಕಾರಿಯಾಯಿತು. ನಾನು ಹಲವು ಬಾರಿ ಭೇಟಿ ನೀಡಿದಾಗಲೂ ಇಲ್ಲಿ ಯಾವುದೇ ಸಮಸ್ಯೆ ಬಂದರೂ ಗಮನಕ್ಕೆ ತರಲು ವೈದ್ಯರಿಗೆ ಸೂಚಿಸಿದೆ. 3 ತಿಂಗಳಿಂದ ಸಂಬಳ ಇಲ್ಲದೆ ದುಡಿಯುತ್ತಿರುವ ಸಿಬ್ಬಂದಿಗೆ ಜೀವನ ನಿರ್ವಹಣೆಗೆ ಸ್ವಲ್ಪವಾದರೂ ಸಹಾಯವಾಗಲಿ ಎನ್ನುವ ದೃಷ್ಟಿಯಿಂದ ಕೈಲಾದ ಮೊತ್ತವನ್ನ ನೀಡಿದ್ದೇನೆ ಎಂದರು. ಇನ್ನು ಭಾರತೀಯ ಜನತಾ ಪಾರ್ಟಿ ಜನರ ಆರೋಗ್ಯಕ್ಕೆ ಹೆಚ್ಚಿನ ಮಹತ್ವ ನೀಡಿದ್ದು, ಆಸ್ಪತ್ರೆಯ ಅಭಿವೃದ್ಧಿಗೆ ಅಗತ್ಯವಿರುವ ವಸ್ತು ಉಪಕರಣಗಳ ಪಟ್ಟಿಯನ್ನ ನೀಡಲು ವೈದ್ಯರಿಗೆ ತಿಳಿಸಲಾಗಿದೆ. ಸೌಲಭ್ಯದ ಕೊರತೆ ಎನ್ನುವ ಅಪವಾದ ನಮ್ಮಲ್ಲಿರಬಾರದು ಎನ್ನುವುದೇ ನಮ್ಮ ಧ್ಯೇಯವಾಗಿದೆ ಎಂದು ಹೇಳಿದ್ರು. ಈ ಸಂದರ್ಭದಲ್ಲಿ ಮಂಡಲಾಧ್ಯಕ್ಷ ಹೇಮಂತ್ ಕುಮಾರ್ ಗಾಂವ್ಕರ್, ಜಿಲ್ಲಾ ಪ್ರಮುಖ ವಿನೋದ್ ಪ್ರಭು, ಬಿಜೆಪಿ ತಾಲೂಕಾ ಪ್ರಧಾನ ಕಾರ್ಯದರ್ಶಿ ವಿನಾಯಕ್ ನಾಯ್ಕ್, ತುಳಸುಗೌಡ, ಡಾಕ್ಟರ್ ಶ್ರೀನಿವಾಸ್ ನಾಯ್ಕ್ ಉಪಸ್ಥಿತರಿದ್ದರು.
ಇದು ಬಿ.ಆರ್. ಶೆಟ್ಟಿ ಕಂಪನಿಯವರಿಗೆ ಕೊಟ್ಟಿದ್ರು. ಅವರು ಸರಿಯಾಗಿ ಈಗ ನಡೆಸ್ಕೊಳ್ತಾ ಇಲ್ಲ. ಹೀಗಾಗಿ ನಾನು ಒಂದು ದಿವಸ ನಾನು ಪೇಷಂಟ್ಗಳಿಗೆ, ರೋಗಿಗಳಿಗೆ ಹೇಳಿದ್ದೆ, ನೀವು ಯಾರು ಆತಂಕ ಪಡೋದು ಬೇಡ, ಅದಕ್ಕೆ ಏನೇ ಸಮಸ್ಯೆ ಆದರೂ ನಾನು ಆ ಸಮಸ್ಯೆಯನ್ನು ಬಗೆಹರಿಸ್ತೇನೆ ಅಂತ ಹೇಳಿದ್ದೆ. ಮಾರನೇ ದಿವಸನೇ ರೋಟರಿ ಕ್ಲಬ್ನವರು ಅದಕ್ಕೆ ಬೇಕಾಗುವಂಥ ಎಲ್ಲ ಔಷಧಗಳನ್ನು ಮತ್ತು ಅದಕ್ಕೆ ಸಲಕರಣೆಗಳನ್ನು ಅವ್ರು ಕೂಡಲೇ ತಂದು ಕೊಟ್ಟರು. ಅವ್ರು ಕೊಡದೇ ಇದ್ದಲ್ಲಿ ನಾನೇ ಅದಕ್ಕೆ ಕೊಡಬೇಕು ಅನ್ನುವಂಥ ವಿಚಾರ ನಂದಿತ್ತು. ಯಾವುದೇ ಗಳಿಗೆಯಲ್ಲೂ ನಾನು ಅದನ್ನು ನಿಲ್ಲಿಸದೇ ಇದ್ದಂಥದ್ದು ಕೆಲಸವನ್ನು ನಾನು ಮಾಡ್ತೇನೆ ಅನ್ನುವಂಥದ್ದನ್ನು. ಹೀಗಾಗಿ ಇವತ್ತು ಅಲ್ಲಿಯ ಸಿಬ್ಬಂದಿಗಳಿಗೆ ಸ್ಯಾಲ್ರಿಯನ್ನು ಪಗಾರ ಕೊಡಲಿಲ್ಲ ಅನ್ನುವಂಥದ್ದನ್ನು ಡಾಕ್ಟ್ರು ಒಂದು ದಿವಸ ಹೇಳ್ತಾ ಇದ್ರು. ಹೀಗಾಗಿ ಇವತ್ತು ನಾನು 42,000 ರೂಪಾಯಿಯನ್ನು ಅವರಿಗೆ ಕ್ಯಾಶ್ ಕೊಟ್ಟಿದ್ದೇನೆ. ಅದನ್ನಂದ್ರೆ ಸ್ವಲ್ಪ ಮಟ್ಟಿಗಾದರೂ ಅವ್ರು ಸ್ವಲ್ಪ ಸಮಾಧಾನ ಆಗಲಿ ಅವರಿಗೆ ಅನ್ನುವಂಥದ್ದನ್ನ.
ಕುಮಟಾ ಸರ್ಕಾರಿ ಆಸ್ಪತ್ರೆಗೆ ಶಾಸಕರ ಅನುದಾನದಿಂದ ತಲಾ 20 ಲಕ್ಷ ರೂಪಾಯಿ ವೆಚ್ಚದ ಎರಡು ಹೊಸ ಆಂಬ್ಯುಲೆನ್ಸ್ಗಳು ಬರಲಿದ್ದು, ಸೋಮವಾರ ಉದ್ಘಾಟನೆಗೊಳ್ಳಲಿದೆ.
ವೈದ್ಯಕೀಯ ಸೇವೆಗೆ ಅತಿ ಅವಶ್ಯವಿರುವುದನ್ನ ಮನಗಂಡಿರುವ ಶಾಸಕ ದಿನಕರ್ ಶೆಟ್ಟಿ ಅವರು ತಮ್ಮ ಅನುದಾನವನ್ನು ಬಳಕೆ ಮಾಡಿ ಒಟ್ಟು 40 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಸೌಲಭ್ಯವನ್ನು ಒದಗಿಸಿಕೊಟ್ಟಿದ್ದಾರೆ. ಒಂದು ಆಂಬ್ಯುಲೆನ್ಸ್ ಈಗಾಗಲೇ ಆಸ್ಪತ್ರೆಗೆ ಬಂದಿದ್ದು, ಇನ್ನೊಂದು ಶನಿವಾರ ಸಂಜೆಗೆ ಆಸ್ಪತ್ರೆಯನ್ನು ಪ್ರವೇಶಿಸಿದೆ. ಜೂನ್ 21ರಂದು ಇದಕ್ಕೆ ಶಾಸಕರು ಚಾಲನೆ ನೀಡಲಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ದಿನಕರ್ ಶೆಟ್ಟಿ, ವೈದ್ಯಕೀಯ ಸೇವೆಯಲ್ಲಿ ಯಾವುದೇ ತೊಡಕಾಗಬಾರದು, ರೋಗಿಗಳು ಸಮಸ್ಯೆ ಎದುರಿಸಬಾರದು ಎನ್ನುವ ಉದ್ದೇಶದಿಂದ ಆಂಬ್ಯುಲೆನ್ಸ್ ನೀಡುತ್ತಿದ್ದು, ಇದು ಹೆಚ್ಚಿನ ಪ್ರಮಾಣದಲ್ಲಿ ಪ್ರಯೋಜನಕಾರಿಯಾಗಲಿದೆ. ವಿವಿಧ ಸೌಲಭ್ಯಗಳನ್ನು ಹಂತ ಹಂತವಾಗಿ ಒದಗಿಸಿ ಈ ಆಸ್ಪತ್ರೆಯನ್ನು ಉನ್ನತ ಮಟ್ಟಕ್ಕೆ ಏರಿಸುವುದು ನಮ್ಮ ಚಿಂತನೆಯಾಗಿದೆ ಎಂದು ಹೇಳಿದರು.
ನಮ್ದು ಎರಡು ಆಂಬ್ಯುಲೆನ್ಸ್, ಒಂದು ಆಂಬ್ಯುಲೆನ್ಸ್ ಬಂದಿದೆ, ಇನ್ನೊಂದು ಆಂಬ್ಯುಲೆನ್ಸ್ ಬಹುಶಃ ಇವತ್ತು ಬರ್ಬೋದು. ಸೋಮವಾರ ಆಂಬ್ಯುಲೆನ್ಸ್ ಅನ್ನು ಲೋಕಾರ್ಪಣೆಯನ್ನು ಆಸ್ಪತ್ರೆಗೆ ಹಸ್ತಾಂತರಿಸುವಂತ ಕೆಲಸವನ್ನ ನಾವು ಮಾಡ್ತೇವೆ.